ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಬಂದು ಒಂದು ಟೊಮೊಟೊ ಬೆಳೆ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಗಳನ್ನ ತಗೋಣ ಅಂತ ಬಂದಿರ್ತೀನಿ. ಪ್ರತಿಯೊಂದು ವಿಡಿಯೋದಲ್ಲೂ ನೀವು ನೋಡಿದಾಗ ಪ್ರತಿಯೊಂದು ಇನ್ಫಾರ್ಮೇಷನ್ನು ಗ್ಯಾದರ್ ಮಾಡೋದಕ್ಕಾಗೋದಿಲ್ಲ. ಆದ ಕಾರಣ ಇವತ್ತು ಬಂದು ನಮ್ಮ ಜೊತೆ ಒಂದು BSc agriculture ಪದವೀಧರರಿದ್ದಾರೆ. ಸೊ ಯಂಗ್ ಫಾರ್ಮರು, ಅವ್ರ ಫಾರ್ಮಿಂಗ್ ಜೊತೆಗೆ ಅವ್ರ ಎಜುಕೇಷನ್ನು ಮಾಡ್ಕೋತಾ ಬಂದಿರ್ತಾರೆ. ಸೊ ಅಂಥವ್ರ ಜೊತೆ ಒಂದು ಸ್ವಲ್ಪ ಮಾತಾಡಿ ಇನ್ನಷ್ಟು ಮಾಹಿತಿಗಳನ್ನ ತಗೋಣ. ಯಾಕಪ್ಪ ಅಂತ ಹೇಳಿದ್ರೆ ಕೆಲವೊಬ್ಬ ರೈತರನ್ನ ಕೇಳಿದಾಗ ನಮಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ, ಆ ರೀತಿ ಎಲ್ಲ ಹೇಳ್ತಾರೆ ಪಾಪ. ಯಾಕಂತ ಹೇಳಿದ್ರೆ ಹಳೆ ಕಾಲದ ಪದ್ಧತಿಗಳು ಅವರು ಎಷ್ಟೇ ಅನುಸರಿಸ್ಕೊಂಡು ಮಾಡಿದ್ರೇನು ಈಗಿನ ಕಾಲಕ್ಕೆ ಒಂದು ಅಪ್ಡೇಟ್ ಆಗಿರೋದಿಲ್ಲ. ಆದ ಕಾರಣ ಈಗಿನ ಕಾಲದ ಹುಡುಗರು ಯಾವ ರೀತಿ ಮಾಡ್ತಾರೆ agriculture, ಅದ್ರ ಜೊತೆಗೆ ಒಂದು BSc ಅಗ್ರಿಕಲ್ಚರಲ್ಲಿ ಪದವಿ ತಗೊಂಡಿರುವಂಥ ರೈತರು ಯಾವ ರೀತಿ ಮಾಡಿರ್ತಾರೆ ಮತ್ತೆ ಏನೆಲ್ಲ ತೊಂದರೆಗಳಿರ್ತದೆ. ಇವಾಗ ಈ ವಿಡಿಯೋದಲ್ಲಿ ಬಂದು ಪ್ರಮುಖವಾಗಿ ಟೊಮೊಟೊ ಗಿಡಗಳಿಗೆ ಸ್ಟಾರ್ಟಿಂಗ್ ಇಂದ ಲಾಸ್ಟ್ವರೆಗೂ ಬರಬಹುದಾದಂಥ ರೋಗ ಲಕ್ಷಣಗಳನ್ನ ಮತ್ತೆ ಇನ್ನಿತರ ಮಾಹಿತಿಗಳನ್ನ ಡಿಸ್ಕಸ್ ಮಾಡೋಣ. ಬನ್ನಿ, ಜಾಸ್ತಿ ಹೊತ್ತು ಕೊಯ್ಯೋದು ಬೇಡ, ಇವ್ರ ಹತ್ರ ಹೋಗೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಮತ್ತೆ ನಿಮ್ಮ ಊರು?
ಸರ್ ನಮಸ್ತೆ. ಸರ್ ನನ್ನ ಹೆಸರು ಮಹೇಶ್ ಅಂತ, ನಮ್ಮದು ದಿನ್ನೇರಿ, ಮಾಲೂರು ತಾಲೂಕು.
ಹ್ಮ್ ಹ್ಮ್
ನಂದು BSc AG complete ಆಗಿದೆ.
ಸರ್ ಯಾವ ಇದ್ರಲ್ಲಿ ಮಾಡಿದ್ದೀರಾ BSc?
Sir ನಾನು ಬಂದು ಆಂಧ್ರದಲ್ಲಿ ಮಾಡಿದ್ದು, ಬೆಸ್ಟ್ ಇನೋವೇಷನ್ ಯೂನಿವರ್ಸಿಟಿ ಅಂದ್ಬಿಟ್ಟು.
ಹಾಂ ಹ್ಞೂ ಓಕೆ ಓಕೆ.
ಲಾಸ್ಟ್ ಇಯರ್ ಕಂಪ್ಲೀಟ್ ಆಯಿತು.
ಈಗ ನೆಕ್ಸ್ಟು ಫರ್ದರ್ ಎಜುಕೇಷನ್ಗೆ ಏನು ಪ್ಲಾನಿಂಗಲ್ಲಿ MScಗೆ ಇದ್ದೀರಾ ಅಥವಾ ಏನಾದರೂ ಬೇರೆ ಇದೆಯಾ?
ಸರ್ ಪ್ಲ್ಯಾನಿಂಗಲ್ಲೂ ಇದ್ದೀನಿ MScಗೆ, ಪ್ಲಸ್ ತೋಟಗೂ ಸ್ವಲ್ಪ ಮಾಡ್ತೀರಿ.
ಹಾಂ ಹ್ಞೂ ಓಕೆ ಸರ್, ನಿಮ್ಮಂಥ ಯುವಕರೇ ಇವಾಗ ಬೇಕಾಗಿರೋದು ಮುಖ್ಯವಾಗಿ. ಯಾಕಪ್ಪ ಅಂತ ಹೇಳಿದ್ರೆ ಈಗ ಸೀನಿಯರ್ಗಳದೆಲ್ಲ ಮುಗೀತಾ ಬಂತು ಟೈಮು. ಸೊ ಅವ್ರ ಪದ್ಧತಿಗಳಿಗೂ ಇವಾಗಿರೋ ಪದ್ಧತಿಗಳಿಗೂ ವ್ಯತ್ಯಾಸ ಇದೆ. ಅದೇ ರೀತಿನೂ ಅಷ್ಟೇ ಡಿಸೀಸಸ್ಸು ಅಂದರೆ ರೋಗ ಲಕ್ಷಣಗಳೇ ಆಗಲಿ ಅವ್ರ ಕಾಲದಲ್ಲಿ ಬಂದು ಒಂಥರ ಇತ್ತು, ಇವಾಗೆ ಒಂಥರ ಇದೆ. ಸೊ ನಾವು ಅಪ್ಡೇಟ್ ಆಗ್ತಾ ಹೋಗ್ತಾ ಇರಬೇಕು. ಸೊ ಈಗ ಬಂದು ಒಂದು ಟೊಮೊಟೊ ಬೆಳೆನಲ್ಲಿ ಇದ್ದೀರಿ.
ಹೌದು
ಸೊ ಈ ಒಂದು ಟೊಮೊಟೊ ಬೆಳೆ ವೆರೈಟಿ ಹೇಳೋದಾದ್ರೆ ಯಾವ್ದು ಸರ್?
ಸರ್, ಇದು ಯೋಗಿ 35 ಅಂದ್ಬಿಟ್ಟು HM class ಅವ್ರದ್ದು, ಮಳೆಗಾಲ ತಳಿ ಇದು.
ಹ್ಮ್ ಹ್ಮ್ ಮಳೆಗಾಲದ ತಳಿ. ಸರಿ, ಈಗ ಸರ್ ಈ ಒಂದು ಪ್ರಾಥಮಿಕ ಹಂತದಲ್ಲಿ ಇವಾಗ ನಾನು ಹೇಳಿರೋದೇನೋ ರೋಗ ಲಕ್ಷಣಗಳ ಬಗ್ಗೆ ಇವತ್ತು ಡಿಸ್ಕಸ್ ಮಾಡೋಣ ಈ ವಿಡಿಯೋದಲ್ಲಿ ಅಂತ.
ಓಕೆ ಸರ್.
ಪ್ರಾಥಮಿಕ ಹಂತದಲ್ಲಿ ನಮಗೆ ಕಾಡಬಹುದಾದ ತೊಂದರೆ ಏನಿರ್ತದೆ ಸರ್ ಇದ್ರ?
ಸರ್ ನೀವು ನೋಡ್ಬೋದು ಇಲ್ಲೇ ಟ್ರಾನ್ಸ್ಪ್ಲಾಂಟಿಂಗ್ ಆದಮೇಲೆ ಒಂದು ವೀಕು ಇಲ್ಲ 12 to 15 ಡೇಸಲ್ಲಿ ಇದು ರೂಟ್ ರಾಟ್ ಅಂದ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲಿ ಸ್ಕಿನ್ ಔಟ್ ಆದ್ರೆ ಇಷ್ಟು, ಇದು ಡ್ಯಾಂಪಿಂಗ್ ಆಫ್ ಆಗುತ್ತೆ.
ಹ್ಮ್ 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 ಓಕೆ.
ಇಷ್ಟು ಪೂರ್ತಿ ಸ್ಕಿನ್ ಔಟ್ ಆಗುತ್ತೆ, ಬರೀ ಒಂದೇ ಒಂದು ಇದಿರುತ್ತೆ, ಅದು ಬಂದು ಡ್ಯಾಂಪಿಂಗ್ ಆಫು.
ಹ್ಮ್ ಹ್ಮ್
ಮತ್ತೆ ವಿಲ್ಟ್ ಬರುತ್ತೆ. ಸೊ ಈ ಮೂರು ರೋಗ ಲಕ್ಷಣಗಳು ಟ್ರಾನ್ಸ್ಪ್ಲಾಂಟಿಂಗ್ ಆದಮೇಲೆ ಗಿಡದಲ್ಲಿ ಕಾಣಿಸ್ಕೊಳುತ್ತೆ.
ಈಗ ಕಾಂಡ ಕೊಳೆ ರೋಗನ ರೂಟ್ ರಾಟ್ ಅಂತ ಕರೀತಾರೆ.
ರೂಟ್ ರಾಟ್ ಅಂತಾರೆ, ವಿಲ್ಟ್ ಬರುತ್ತೆ, ಡ್ಯಾಂಪಿಂಗ್ ಆಫ್ ಬರುತ್ತೆ.
ಮತ್ತೆ ಇನ್ನೊಂದು ವಿಲ್ಟ್ ಪ್ರಾಬ್ಲಮ್ ಬರ್ತದೆ, ಅದು ಬಿಟ್ರೆ ಇನ್ನ
ಇಷ್ಟು ಸ್ಕಿನ್ ಔಟ್ ಆಗಿರುತ್ತೆ ಪೂರ್ತಿ ಇದು, ಈ ಒಂದು ಲೇಯರು ಸ್ಕಿನ್ ಔಟ್ ಆಗಿರುತ್ತೆ.
ಹಾ ಹಾ ಡ್ಯಾಂಪಿಂಗ್ ಆಫ್. ಓಕೆ. ಹ್ಮ್ ಹ್ಮ್
ಸೊ ಈ ಥರ ಆಗೋದ್ರಿಂದ ಇದು ಇದ್ರೊಳಗಡೆ ಝೈಲಮು ಫೈಲಮು ಟಿಶ್ಯೂ ಇರುತ್ತೆ.
ಹಾ
ಇದು ವಾಟ್ರು ಮತ್ತು ಫುಡ್ಡು ನ್ಯೂಟ್ರಿಯೆಂಟ್ಸು ಏನು ಕ್ಯಾರಿ ಮಾಡಲ್ಲ ಫರ್ದರ್.
ಹ್ಮ್ ಸೊ ಕ್ಯಾರಿ ಆಗಿಲ್ಲ ಅಂತ ಹೇಳಿದ್ರೆ ಗಿಡ ಡಿಕೆ ಆಗೋಗ್ಬಿಡುತ್ತೆ, ಅಂದ್ರೆ ಕೊಳ್ತೋಗುತ್ತೆ ಗಿಡ.
ಹೌದು ಸರ್, ಹೌದು.
ಏನಾದರೂ ತೊಂದರೆ ಬರುತ್ತಾ ಇದ್ರಲ್ಲೇ? ಇಲ್ಲಲ್ಲ?
ಇಲ್ಲ ಸರ್, ಅಷ್ಟೇ ಬರೋದು
ಓಕೆ ಸರ್, ಈಗ ಹೇಳಿದ್ರಿ ಒಂದು ರೂಟ್ ರಾಟ್ ಆಗಲಿ ಮತ್ತೆ ಏನೇ ವಿಲ್ಟ್ ಪ್ರಾಬ್ಲಮ್ ಇದೆಲ್ಲ ತೊಂದರೆಗಳು ಬರುತ್ತೆ ಅಂತ.
ಡ್ಯಾಂಪಿಂಗ್ ಆಫ್.
ಪ್ರಾಥಮಿಕ ಹಂತದಲ್ಲಿ ಇದನ್ನೆಲ್ಲ ಹತೋಟಿಯಲ್ಲಿ ಇಟ್ಕೋಬೇಕಂತ ಹೇಳಿದ್ರೆ ಸೊ ಏನೆಲ್ಲ ಪ್ರಿಕಾಷನ್ಸ್ ತಗೊಬೇಕಾಗುತ್ತೆ?
ಸರ್ ನಾವು ಬಯೋ ಜೈವಿಕ ಇಂದ ಹೋಗೋದಾದ್ರೆ ನಾವು ಸಾಯಿಲ್ ಲ್ಯಾಂಡ್ ಪ್ರಿಪ್ರೇಷನ್ ಮಾಡಬೇಕಾದ್ರೆ 2 to 3 times ploughing ಮಾಡ್ಕೊಬೇಕು.
ಹ್ಮ್ ಹ್ಮ್
ಆ ಟೈಮಲ್ಲಿ ಟ್ರೈಕೋಡರ್ಮಾ ಸೂಡೋಮೋನಾಸ್ ಎಕರೆಗೆ ಟ್ರೈಕೋಡರ್ಮಾ ಒಂದು 5 kg, Pseudomonas ಒಂದು 5 kg ಭೂಮಿಗೆ ಚೆಲ್ಕೊಬೇಕು.
ಹ್ಮ್ ಹ್ಮ್ ಹ್ಮ್
ಚೆಲ್ಲಿದಾದ್ಮೇಲೆ ಒಂದು 2 ಟೈಮ್ಸ್ ಪ್ಲೋಯಿಂಗ್ ಆದಮೇಲೆ ಬೆಡ್ ಪ್ರಿಪ್ರೇಷನ್ ಮಾಡ್ಕೊಂಡು ಪೇಪರ್ ಹಾಕೊಂಡು ಮಲ್ಚಿಂಗ್ ಮಾಡ್ಕೊಂಡು ಮಾಡ್ಕೊಬೋದು.
ಹ್ಮ್ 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 ಹ್ಮ್
ಇನ್ನೊಂದು ಯಾವ ರೀತಿ ಅಂದರೆ ಕಲ್ಚರ್ ಮಾಡ್ಕೊಬೋದು. ಟ್ರೈಕೋಡರ್ಮಸ್, ಸೂಡೋಮೋನಸ್ ಪ್ಲಸ್ ಬೆಲ್ಲ, ಒಂದು ಎಕರೆಗೆ ಒಂದು 5 kg ಬೆಲ್ಲ, ಮತ್ತು ಕಡಲೆ ಹಿಟ್ಟು ಅದೊಂದು 5 kg ಎಲ್ಲ ಒಂದು 200 ಲೀಟ್ರ್ ಡ್ರಮ್ಮಲ್ಲಿ ಇಟ್ಬಿಟ್ಟು ನೆರಳಲ್ಲಿ ಒಂದು 4 to 5 days clockwise ಡೈರೆಕ್ಷನಲ್ಲಿ stir ಮಾಡಬೇಕು.
ಹ್ಮ್ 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 ಹಾಂ ಹ್ಮ್ ಹ್ಮ್ hmm ತಿರುಗಬೇಕು. ಹಾಂ
ಸ್ಟಿರ್ ಮಾಡಿ ಟ್ರಾನ್ಸ್ಪ್ಲಾಂಟಿಂಗ್ ಒಂದು 10 ದಿವಸ ಇಲ್ಲ ವಾರ ಮುಂಚೆ ಟ್ರಿಪಲ್ ಬಿಟ್ಕೊಬೇಕು.
ಹ್ಮ್ ಹ್ಮ್
ಸೊ ಬಿಟ್ಕೊಳೋದ್ರಿಂದ ಈ ಟ್ರೈಕೋಡರ್ಮಾ ಸೂಡೋಮೋನಸ್ಸು ಪ್ಲಾಂಟ್ಗೆ ಡಿಫೆನ್ಸ್ ಸಿಸ್ಟಮ್ನ ಆಕ್ಟಿವ್ ಮಾಡುತ್ತೆ.
ಹ್ಮ್ ಓಕೆ, ಏನಂದ್ರೆ ಈಗ ನಮ್ಮ ಮೇಲೆ ಬಂದು ಯಾರಾದ್ರೂ ಒಬ್ರು ಅಟ್ಯಾಕ್ ಮಾಡಕ್ ಬಂದಾಗ ನಾವು ಅವ್ರಿಗೆ ರಿಯಾಕ್ಟ್ ಮಾಡೋ ರೀತಿ ತಯಾರು ಮಾಡುತ್ತೆ ಗಿಡನ.
ಅದು ಹೌದು, ಹಾಂ ಹೌದು ಹೌದು, ಈ ಥರ ಮಾಡುತ್ತೆ ಬಯೋಫಂಗಿಸೈಡ್ಸ್.
ಹ್ಮ್ ಹ್ಮ್
ಮತ್ತು ಕೆಮಿಕಲ್ ಅಂದರೆ ಕೆಮಿಕಲ್ಸ್ ಈಗ ಫಂಗಿಸೈಡ್ಸ್ ತುಂಬ ಇದಾವೆ ನಮಗೆ.
ಹ್ಮ್ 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 ಹ್ಮ್
ಸಿಟ್ರಮ್ ಇದೆ, ಮತ್ತು ಎಲೆಕ್ಟ್ರಾನ್ ಇದೆ, ರೆಡೋಮಿಲ್ ಗೋಲ್ಡ್ ಇದೆ. ಸೊ ರೆಡೋಮಿಲ್ ಗೋಲ್ಡು ಮತ್ತು ರ್ಯಾಡಿಫಾರ್ಮು ನಾವು ಬಿಫೋರ್ ಟ್ರಾನ್ಸ್ಪ್ಲಾಂಟಿಂಗ್ 24 hours dip.
ಹ್ಮ್ ಅಂದ್ರೆ ನೀವು ಒಂದು ಸ್ವಲ್ಪ ಕನ್ನಡ ಸ್ವಲ್ಪ ಇದ್ ಮಾಡ್ಕೊಳ್ಳಿ. ನೀವು ಎಜುಕೇಶನಲ್ ಲೆಕ್ಕಾಚಾರ ಕೇಳಿದ್ರೆ ಕೆಲವೊಬ್ಬ ಹಳ್ಳಿ ರೈತರು ಏನೆಲ್ಲ ಇಂಗ್ಲೀಷ್ ಎಲ್ಲ ಐತೆ ಅದು ಇದು ಅಂತ ಕಾಮೆಂಟ್ ಕೂಡ ಮಾಡ್ಬಿಡ್ತಾರೆ.
ಹಾಂ ಸರಿ ಸರ್, ಹಾಂ ಅರ್ಥ ಆಗಲ್ಲ. ಆಗಲ್ಲ.
ಸೊ ಇವಾಗ ಟ್ರಾನ್ಸ್ಪ್ಲಾಂಟಿಂಗ್ ಅಂತ ಹೇಳಿದ್ರೆ ನೀವು ಸಸಿ ನರ್ಸರಿಯಿಂದ ತಗೊಂಡ್ ಬಂದಾಗ ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ.
ಹಾಂ, ಈಗ ಸಸಿ ನರ್ಸರಿಯಿಂದ ತೊಗೊಂಬಂದ್ಮೇಲೆ ನಾವು ನಮ್ಮ ಕ್ಲೈಮೇಟ್ಗೆ ಹೊಂದ್ಕೊಳಕ್ಕೆ ಅಟ್ಲೀಸ್ಟ್ ಒಂದು 3 ಡೇಸ್ ಎನ್ವೈರ್ನ್ಮೆಂಟಲ್ಲಿ ಇಟ್ಕೊಬೇಕು.
ಹ್ಮ್ ಹ್ಮ್ ಹೌದು. ಹ್ಮ್
ಆಮೇಲೆ ಈಗ 24 ಗಂಟೆ ಮುಂಚೆ ಸಸಿ ನಾಟಕ್ಕೆ ಮುಂಚೆ ಇದು ರ್ಯಾಡಿಫಾರ್ಮ್ ಇದೆ, ಮತ್ತು ರೆಡೋಮಿಲ್ ಗೋಲ್ಡು, ರ್ಯಾಡಿಫಾರ್ಮ್ ಒಂದು 3 ml, Ridomil gold 2 gram per litre ಒಂದು ಬಕೆಟಲ್ಲಿ ಹಾಕ್ಕೊಂಡು ಎರಡು ಮಿಕ್ಸ್ ಮಾಡ್ಕೊಂಡು ಆ ಕ್ರೇಟ್ ಟ್ರೇ ಏನಿರುತ್ತೆ ಆ ಟ್ರೇನ ಬಕೆಟಲ್ಲಿ ಅದ್ದಿ ಅಟ್ಲೀಸ್ಟ್ ಒಂದು 10 ಅವರ್ ಆದರೂ ಬಿಡಬೇಕು.
ಹ್ಮ್ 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 ನಾರ್ಮಲ್ ಆಗಿ ನಮ್ಮ ವೆದರ್ಗೆ ಇಟ್ಕೋಬೇಕು.
ಹಾಂ, ಇಟ್ಕೊಬೇಕು.
ಹಾ
ಆಗ ಏನಾನ ಪ್ರಿವೆಂಟಿವ್ ಆಗಿ ಡಿಸೀಸಸ್ ಏನಾನಿದ್ರೆ ಕಂಟ್ರೋಲ್ ಆಗುತ್ತೆ.
ಹ್ಮ್ ಹ್ಮ್
ಅಂದರೆ ನರ್ಸರಿಯಿಂದ ಏನಾನ ಡಿಸೀಸಸ್ ಕ್ಯಾರಿ ಆಗಿದ್ರೆ ಆದಮೇಲೆ ಒಂದು 5 ಡೇಸ್ ಆದಮೇಲೆ ಈಗ ತುಂಬ ಫಂಗಿಸೈಡ್ಸ್ ತುಂಬ ಚೆನ್ನಾಗಿ ಬಂದಿದ್ದಾವೆ ಕಾಂಬಿನೇಷನ್.
ಹಾ ಹ್ಮ್ ಹ್ಮ್ ಹೌದು.
ಎಲೆಕ್ಟ್ರಾನ್ ಆಗಿರ್ಬೋದು.
ಈಗ ಎಲೆಕ್ಟ್ರಾನ್ ತಗೊಂಡಾಗ 3 ಮಿಕ್ಸ್ ಅವರೇ ಕೊಟ್ಟಿರ್ತಾರೆ.
ಹೌದು ಹೌದು, ಸಿಟ್ರಮಲ್ಲೂ 3 ಇರುತ್ತೆ.
ಹ್ಮ್
ಸೊ ಇವು ಇದ್ರ ಜೊತೆ ಯಾವುದಾದ್ರೂ ಒಂದು ಅಮೈನೋ ಆಸಿಡ್ಸ್ ಆಗಲಿ ಇಲ್ಲ ಯಾವುದಾದ್ರೂ ಒಂದು ಬಯೋಸ್ಟಿಮ್ಯುಲೆಂಟ್ ಆಗಲಿ ಹಾಕ್ಕೊಂಡು ಡ್ರಿಂಚಿಂಗ್ ಮಾಡ್ಕೊಬೋದು ಸರ್.
ಹ್ಮ್
ಸೊ ಮಾಡೋದ್ರಿಂದ
ಹ್ಮ್
ಅದು ಏನು ಫಂಗಸ್ ಇದೆಯೋ ಅದು ಅಲ್ಲೇ ಆಲ್ಟ್ ಆಗಿ ಮತ್ತೆ ಗಿಡ ಡೆವಲಪ್ಮೆಂಟ್ಗೆ ಇದಾಗುತ್ತೆ.
ಹ್ಮ್ ಹಾ. ಸೊ ಈಗ ಬೇಸಿಕಲಿ ರ್ಯಾಡಿಫಾರ್ಮ್ ಅಂತ ಹೇಳ್ತೀರಲ್ವಾ, ಸೊ ಇದರ ಬಳಕೆಯಿಂದ ಆಗಬಹುದಾದ ಪ್ರಯೋಜನಗಳೇನು?
ಹೌದು ಸರ್. ಸರ್ ರ್ಯಾಡಿಫಾರ್ಮಿಂದ ವೈಟ್ ರೂಟ್ಸ್ ಇನಿಷಿಯೇಷನ್ ಚೆನ್ನಾಗಾಗುತ್ತೆ.
ಬನ್ನಿ ಹಾಗೆ. ವೈಟ್ ರೂಟ್ಸ್ ಚೆನ್ನಾಗಿ ಬರುತ್ತೆ.
ಹೌದು, ಮತ್ತೆ ಸ್ಟ್ರೆಸ್ ರಿಲೀಸ್ ಆಗುತ್ತೆ.
ಓಕೆ ಸರ್. ಓಕೆ, ಗಿಡಕ್ಕೆ ಇವಾಗ ವಾತಾವರಣ ಚೇಂಜ್ ಆದಾಗ ಗಿಡಕ್ಕೆ ಒಂದ್ ಸ್ವಲ್ಪ ನಮ್ ತರನೇ ಒತ್ತಡ ಬೀಳುತ್ತೆ.
ಇದು ಟ್ರಾನ್ಸ್ಪ್ಲಾಂಟಿಂಗ್ ಸ್ಟ್ರೆಸ್. ಹೌದು, ಕಂಟ್ರೋಲ್ ಆಗುತ್ತೆ.
ಸೊ ಅದು ಕಂಟ್ರೋಲ್ ಆಗುತ್ತೆ. ಸೊ ಇದೊಂದು ಸರ್. ಓಕೆ, ಇದೊಂದು ಪ್ರಾಥಮಿಕ ಹಂತದ್ದೇ ಇಷ್ಟೊತ್ತು ನಮಗೆ ತಗೊಳುತ್ತೆ, ಯಾಕಂದ್ರೆ ಡೆಪ್ತ್ ಆಗಿ ತಿಳ್ಕೊಬೇಕು ಅಂತ ಹೇಳಿದ್ರೆ.
ಹೌದು
ಇನ್ನ ಮುಂದಕ್ಕೆ ಇನ್ನ ಬರಬಹುದಾದ ತೊಂದರೆಗಳು ಹೇಳೋದಾದ್ರೆ
ಸರ್, ಮುಂದಕ್ಕೆ ಬರ್ಬೋದಾದ್ರೆ ಅರ್ಲಿ ಬ್ಲೈಟ್ ಬರುತ್ತೆ.
ಅರ್ಲಿ ಬ್ಲೈಟ್.
ಹೌದು
ಅರ್ಲಿ ಬ್ಲೈಟ್ ನ ನಾವು ಐಡೆಂಟಿಫೈ ಮಾಡ್ಬೇಕಂತ ಹೇಳಿದ್ರೆ ಯಾವ ರೀತಿ ಎಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಗಿಡದಲ್ಲಿ ಅಂತ?
ಸರ್, ಇದು ಸ್ಪಾಟ್ಸ್ ಕಾಣಿಸುತ್ತೆ ಎಲೆದ ಮೇಲೆ, ಇದರಲ್ಲಿಲ್ಲ, ಅಲ್ಲಿ ಅದರಲ್ಲಿ ನೋಡಿ.
ಹಾ ಹಾ ಓಕೆ, ಅದರಲ್ಲಿದೆಯಾ? ಸೊ ಇವಾಗ ಅರ್ಲಿ ಬ್ಲೈಟ್ಗೆ ಉದಾಹರಣೆ ಇದು.
ಹಾಂ, ನೋಡ್ಬೋದು, ಇದು ಅರ್ಲಿ ಬ್ಲೈಟು ಇಲ್ಲೆಲ್ಲ ಇದೆ.
ಹ್ಮ್ ಚುಕ್ಕೆಗಳು ಬಂದಿರೋದು.
ಅಂದರೆ ಸರ್ಕ್ಯುಲರ್ ರೌಂಡು ಚುಕ್ಕೆ ಬಂದಿರುತ್ತೆ ಎಲೆದ ಮೇಲೆ, ಸಣ್ಣ ಸಣ್ಣ, ಇದನ್ನ ಅರ್ಲಿ ಬ್ಲೈಟ್ ಅಂತಾರೆ.
ಹ್ಮ್ ಹಾ, ಸಣ್ಣ ಸಣ್ಣಗೆ ಬಂದಿರೋದು.
ಹೌದು
ಈಗ ಅರ್ಲಿ ಬ್ಲೈಟ್ ಅಂತ ಹೇಳಿದ್ರೆ ಪ್ರಾಥಮಿಕ ಅಂಗಮಾರಿ ಅಂತ ಕರೀತಾರೆ.
ಹೌದು ಹೌದು
ಈಗ ಅದಾದ್ಮೇಲೆ ಇದು ಇದಂತಾರಲ್ವಾ, ಏನದು ಪೂರ್ತಿ ಅಂಗಮಾರಿ. ಸೊ ಅದು ಯಾವ ರೀತಿ ಕಂಟ್ರೋಲ್?
ಹಾಂ, ಲೇಟ್ ಬ್ಲೈಟ್ ಸರ್, ಅದು ಎಲೆ ಪೂರ್ತಿ ಹರಿದಿರುತ್ತೆ, ದೊಡ್ಡ ದೊಡ್ಡ ಸರ್ಕಲ್ ರೌಂಡ್ ಶೇಪ್ಸ್ ಇರುತ್ತೆ.
ಚಿಕ್ಕ ಚಿಕ್ಕದಾಗಿದ್ರೆ ಅದು ಪ್ರಾಥಮಿಕ ಅಂಗಮಾರಿ, ದೊಡ್ಡ ದೊಡ್ಡದಾಗಿ ಬಿತ್ತಂತ ಹೇಳಿದ್ರೆ ಅದು ಲೇಟ್ ಬ್ಲೈಟ್ ಅಂಗಮಾರಿ.
ಹೌದು, ಅದು ಹಂಗ ಲೇಟ್ ಬ್ಲೈಟ್
ಸೊ ಇವು ಪ್ರಿವೆಂಟಿವ್ ಆಗಿ ಇಟ್ಕೋಬೇಕು ಅಂತ ಹೇಳಿದ್ರೆ ಒಂದು ಫಂಗಿಸೈಡ್ಸ್ ವಿಚಾರಕ್ಕೆ ಬಂದಾಗ ಬೇಸಿಕ್ ಆಗಿ ಯಾವ್ದಾವ್ದೆಲ್ಲ ಯೂಸ್ ಮಾಡ್ಕೋಬಹುದು?
ಸರ್. ಬೇಸಿಕಲ್ಲಿ ಕವಾಚ್ ಅಂತ ಬರುತ್ತೆ, ಮತ್ತು ಅಮಿಸ್ಟಾ ಟಾಪು, ಮತ್ತು ಈಕ್ವೇಷನ್ ಪ್ರೋ, ಇವು ಸ್ಪ್ರೇ ಮಾಡ್ಕೊಬೋದು ಸರ್ ಸ್ಟಾರ್ಟಿಂಗ್ ಹಂತದಲ್ಲಿ.
ಹ್ಮ್ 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 ಸ್ಟಾರ್ಟಿಂಗ್ ಹಂತಗಳಲ್ಲಿ. ಅಕಸ್ಮಾತ್ ಏನಾದ್ರೂ ಅದನ್ನ ಮೀರಿ ವಾತಾವರಣ ಏರ್ಪೇರಾಗಿ ಇವಾಗ ಒಂದು ತಳಿನ ಎತ್ಕೊಂಡಾಗ ಅದು ಬೇರೆ ಬೇಸಿಗೆ ತಳಿ ಆಗಿರ್ತದೆ, ನಾವು ಮಳೆಗಾಲದಲ್ಲಿ ಹಾಕ್ಬಿಡ್ತೀವಿ, ಅದಕ್ಕೆ ಬೇಗನೆ ಇನ್ಫೆಕ್ಷನ್ ಬರ್ತದೆ.
ಹೌದು ಹೌದು ಸರ್.
ಸೊ ಇನ್ಫೆಕ್ಷನ್ ಇದನ್ನ ದಾಟಿ ಬಂದಾಗ ಸೊ ಯಾವುದು ನಾವು ಹೋಗ್ಬೋದು ಔಷಧಿ?
ಸರ್, ಇದು ತುಂಬ ಇದಾವೆ ಫಂಗಿಸೈಡ್ಸು.
ಹ್ಮ್
ಕರ್ಜೆಟ್ ಆಗಿರ್ಬೋದು, ಮತ್ತು ಥಯೋಫಿಟ್ ಮೀಥೈಲ್ ರೋಕೋ ಆಗಿರ್ಬೋದು.
ಹ್ಮ್ ಥಯೋಫೋನೇಟ್ ಮಿಥೈಲ್, ಓಕೆ.
ಹೌದು, ಮತ್ತು
ಇದು ಆಕ್ರೋಬ್ಯಾಟು,
ಆಕ್ರೋಬ್ಯಾಟು late blight sir, late blight downy mildew ಅದು.
ಡೌನಿ ಮಿಲ್ಡಾಗ
ಹೌದು, ಆ್ಯಕ್ಚುಲಿ ಇದೇ ಈಕ್ವೇಷನ್ ಪ್ರೋನೇ ಸ್ಪ್ರೇ ಮಾಡ್ತಾರೆ. ಈಕ್ವೇಷನ್ ಪ್ರೋ ಕಂಟ್ರೋಲ್ ಆಗುತ್ತೆ ಸರ್.
ಅದರಲ್ಲೇ ಕಂಟ್ರೋಲ್ ಆಗುತ್ತಲ್ವಾ? ಹ್ಞೂ, ಓಕೆ, ಇದೊಂದು ಆಯ್ತು ಸರ್. ಇನ್ನೊಂದು ರೋಗ ಲಕ್ಷಣಕ್ಕೆ ಬಂದಾಗ ಸಾಮಾನ್ಯವಾಗಿ ಬೂದಿ ರೋಗ ಅಂತ ಹೇಳ್ತಾರೆ.
ಹೌದು ಸರ್.
ಸೊ ಅದು ಯಾವ ಟೈಮಲ್ಲಿ ಬರ್ಬೋದು? ಅದಾಗ ಸಾಮಾನ್ಯವಾಗಿ ಬರೋದಿಲ್ಲ ಟೊಮೊಟೊ ಬೆಳೆದಲ್ಲಿ, ರೇರ್ ಕೇಸಲ್ಲಿ ಬರ್ತದೆ.
ಸರ್, ಬೂದಿ ರೋಗ ಏನಕ್ಕೆ ಬರುತ್ತಂದ್ರೆ ಇದು ವಾಟರ್ ಮ್ಯಾನೇಜ್ಮೆಂಟು ಪ್ರಾಪರಾಗಿ ಮಾಡ್ಕೊಬೇಕು.
ಹಾ
ಈಗ ಒಂದು ದಿವಸ ಫುಲ್ಲು ನೀರು ಕೊಟ್ಬಿಡ್ತಾರೆ, ಇನ್ನೊಂದು ದಿವಸ ಕಡಿಮೆ ನೀರು ಕೊಟ್ಬಿಡ್ತಾರೆ.
ಹ್ಮ್ ಹ್ಮ್ ಹಾ
ಈ ಮಳೆ ವಾತಾವರಣ ಏರುಪೇರು ಆದಾಗ powdery mildew, downy mildew attack ಆಗೋ ಚಾನ್ಸಸ್ ಇರುತ್ತೆ.
ಹಾ ಇರ್ರೆಗ್ಯುಲರ್ ವಾಟರ್ ಮ್ಯಾನೇಜ್ಮೆಂಟು, ವೆದರ್ಗೆ ತಕ್ಕದಂಗೆ ಸೂಟಬಲ್ ಆಗಿ ಕೊಡ್ದಿರಾ, ಹೆಂಗಂದ್ರೆ ಹಂಗೆ ಕೊಟ್ರೆ ಆ ತೊಂದರೆ ಬರ್ತದೆ.
ಹೌದು, ಹಾಂ ಹೌದು, ಹಂಗೆ ಕೊಟ್ಟು ಬಿಡೋದು.
ಸೊ
ಮತ್ತು ಫರ್ಟಿಲೈಸರ್ಸ್ ನೈಟ್ರೋಜನ್ ಕಂಟೆಂಟ್ ಏನಾನ ಜಾಸ್ತಿ ಇದು ಮಾಡಿದ್ರು ಪೌಡ್ರಿ ಮಿಲ್ಡ್ಯೂ ಚಾನ್ಸಸ್ ಇರುತ್ತೆ
ಜಾಸ್ತಿ ಕೊಡೋದು. ಹಾ, ಓಕೆ ಸರ್, ಇದೊಂದು ಇದಾಯ್ತು. ಇನ್ನ ಇದನ್ನೆಲ್ಲ ಹೊರತುಪಡಿಸಿದ್ರೆ ಇನ್ನೇನ್ ತೊಂದರೆ ಬರ್ಬೋದು?
ಸರ್. ಇದು ನೋಡ್ರಿ, ಇದು ಫ್ಲವರ್ ಮೇಲೆ ಬ್ಯಾಕ್ಟೀರಿಯಾ ಬ್ಲೈಟ್ ಬರುತ್ತೆ.
ಹ್ಮ್ ಹ್ಮ್ Bacterial spots.
ಹಾಂ
ಸೊ ಯಾವುದಾದ್ರೂ ಒಂದು ಇದಿದ್ರೆ ತೋರಿಸಿ ಸರ್. ಇಲ್ಲಿ ಕಾಣಿಸ್ತಾ ಇರೋದು ಇದು ಬಂದು ಬ್ಯಾಕ್ಟೀರಿಯಲ್ ಸ್ಪಾಟ್ಸು, ಏನು ಈ ಇದ್ರ ಮೇಲೆ ಚುಕ್ಕೆಗಳ ಥರ ಬಂದಿರೋದು.
ಹೌದು
ಓಕೆ, ಸೊ ಇದನ್ನ ಸಮಗ್ರವಾಗಿ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ನಾರ್ಮಲ್ ಆಗಿ
ಸರ್, ಇದಕ್ಕೆ ಕಾಪರ್ ಫಂಗಿಸೈಡ್ಸ್ ಸ್ಪ್ರೇ ಮಾಡ್ಕೊಬೇಕು.
ಕಾಪರು, ಹ್ಮ್ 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 ವಾಲ್ಡಮೈಸಿನ್, ಓಕೆ ಓಕೆ.
ಕೋನಿಕ ಇದೆ, ಕೋಸೈಡ್ ಇದೆ, ಅದ್ರ ಜೊತೆ ಬ್ಯಾಕ್ಟೀರಿಯಾ ನ್ಯಾಶು ಇಲ್ಲ ವಲಿಡಿಮೈಸಿನ್ನು ಇಲ್ಲ ಕಸುಗಾಮೈಸಿನ್ನು ಇವು ಹಾಕೊಂಡು ಸ್ಪ್ರೇ ಮಾಡ್ಕೊಳೋದ್ರಿಂದ ಕಂಟ್ರೋಲ್ ಆಗುತ್ತೆ.
ಹಾಂ, ಹೌದು, ಅದರಲ್ಲಿ ಒಂದು ಶಿಲೀಂಧ್ರನಾಶಕದ ಜೊತೆಗೆ ಬ್ಯಾಕ್ಟೀರಿಯಾ ನಾಶಕ ಇರ್ತದೆ ನೀವು ಹೇಳಿದ್ದು ಕಾಂಬಿನೇಷನ್ಗಳಲ್ಲಿ.
ಹೌದು ಸರ್, ಹೌದು ಹೌದು.
ಓಕೆ, ಖಂಡಿತ. ಇದನ್ನ ಹೊರತುಪಡಿಸಿದ್ರೆ ಇನ್ನೇನು ರೋಗ ಲಕ್ಷಣಗಳು ಕಂಡು ಬರೋದಿಲ್ಲ ಇದರಲ್ಲಿ.
ಮತ್ತೆ ಇನ್ನೇನು ಬರೋದಿಲ್ಲ ಸರ್.
ಸೊ ಇದೊಂದು ಆಯಿತು ಸ್ನೇಹಿತರೆ, ನೋಡಿದ್ರಲ್ವಾ, ಒಂದು ಟೊಮೊಟೊ ಬೆಳೆ ತಗೊಂಡಾಗ ಸಾಮಾನ್ಯವಾಗಿ ಸ್ಟಾರ್ಟಿಂಗಲ್ಲಿ ಕಾಂಡ ಕೊಳೆ ರೋಗ, ರೂಟ್ ರಾಟು ಅಂತ ಏನೋ ಹೇಳ್ತಾರಲ್ವ ಅದು, ಅದ್ರ ಜೊತೆಗೆ ವಿಲ್ಟು, ಅದನ್ನು ಹೊರತುಪಡಿಸಿದ್ರೆ ಅದಾದಮೇಲೆ ಸ್ಟಾರ್ಟಿಂಗಲ್ಲಿ ಬರುವಂಥ ಕಾಮನ್ ಬ್ಲೈಟುಗಳು, ಅರ್ಲಿ ಬ್ಲೈಟು, ಲೇಟ್ ಬ್ಲೈಟು, ಅದಾದ ನಂತರ ಬೂದಿ ರೋಗ ಮತ್ತು ಬ್ಯಾಕ್ಟೀರಿಯಿಂದ ಬರುವಂಥ ಬ್ಯಾಕ್ಟೀರಿಯಲ್ ಸ್ಪಾಟ್ಸು. ಸೊ ಇದು ಎಲ್ಲ ಒಟ್ಟಾರೆ ಒಂದು ಇದು ಬರುತ್ತೆ ಸರ್. ಬ್ಯಾಕ್ಟೀರಿಯಲ್ ಸ್ಪಾಟ್ಸ್ ಬಂದು ಕಾಯಿ ಮೇಲೇನೂ ಬರುತ್ತಲ್ವ?
ಬರುತ್ತೆ ಸರ್.
ಕಾಯಿ ಮೇಲೇನೂ ಬರುತ್ತೆ.
ಮತ್ತೆ ಇನ್ನೊಂದು ಆಲ್ಟರ್ನೇರಿಯಾ ಲೀಫ್ ಸ್ಪಾಟ್ ಅಂತ ಬರುತ್ತೆ ಸರ್, ಈ ಥರ ಆಗಿರುತ್ತೆ ಎಲ್ಲ ಅದು.
ಹ್ಞೂ ಹ್ಞೂ ಓಕೆ,
ಹಾಂ,
ಇದು ಬಂದು ಇದು ಬೇರೆ ಥರದ್ದು. ಸೊ ಇದೆಲ್ಲ ಒಂದು ರೋಗ ಲಕ್ಷಣಗಳು ಸ್ನೇಹಿತರೆ. ಇದನ್ನೆಲ್ಲ ಬಂದು ರೋಗ ಬರೋವರೆಗೂ ವೆಯ್ಟ್ ಮಾಡ್ದಿರಾ ಪ್ರಿವೆಂಟಿವ್ ಆಗಿ ಇಟ್ಕೊಂಡ್ರೆ ನಮಗೆ ಹೆವಿ ಆದ ಕೆಮಿಕಲ್ಸ್ನ ಬಳಕೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವು ಯಾವಾಗ ರೋಗ ಬಂದ ಮೇಲೆ ಅದನ್ನ ಕಂಟ್ರೋಲ್ ಮಾಡಕ್ ಹೋಗ್ತೀರಿ, ಅವಾಗ ಏನಾಗುತ್ತೆ, ರೋಗ ಲಕ್ಷಣಗಳು ಜಾಸ್ತಿ ಆಗುತ್ತೆ. ನಾವು ಕೊಡಬೇಕಾಗಿರೋ ಔಷಧಿಗಳನ್ನು ಜಾಸ್ತಿ ಮಾಡ್ಕೊಬೇಕು. ಸೊ ಸರ್, ಓಕೆ, ಒಂದು ಪುಟ್ಟದಾಗಿ ಇದೆಲ್ಲ ಮಾಹಿತಿನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಮ್ಮ ಕಡೆಯಿಂದ ನಿಮಗೆ ಧನ್ಯವಾದಗಳು ಸರ್.
Welcome sir.